ಜೈ ಶ್ರೀರಾಮ್ ಎಲ್ಲರಿಗೆ. ನಮ್ಮ ನಡೆ ಬಜರಂಗ ಬಲಿ ಗುಡಿ ಕಡೆ. ಅದ್ರ ಕಡೆಯಿಂದ ಪೂಜೆ ಮಾಡ್ಬೇಕಂತೇಳಿ ಟ್ಯಾಂಗ್ ತೊಗೊಲತ್ತೀನಿ. ಟ್ಯಾಂಗ್ ತೊಗೊಂಡೆ ಬಜರಂಗ ಬಲಿ ಗುಡಿಗೆ ಹೋಗಬೇಕು. ಹೋಗ್ತಾ ಹೋಗ್ತಾ ನಾ, ನಮ್ಮ ತಮ್ಮ, ನಮ್ಮ ತಂಗಿ ನಡೆದೀವಿ. ಐದು ಕಿಲೋ ಜಿಲೇಬಿ ತೊಗೊಂಡು ನಡೆದೀವಿ. ಫೈನಲಿ ಗುಡಿಗೆ ರೀಚ್ ಆಗೋ ಸಮಯ ಬಂತು. ಇದೇ ನಮ್ಮ ಗುಡಿ, ಬಜರಂಗ ಬಲಿ ಗುಡಿ. ರೀಚ್ ಆದೆವು. ಅಲ್ಲಿ ದುಕಾನ್ದಾಗ ಟ್ಯಾಂಗ್ ಸುಲ್ದು ಕೊಡು ಅಂತಂದ್ರೆ ಅವ ಟ್ಯಾಂಗ್ ಸುಲಿಯೋದಿಲ್ಲ ಅಂತಂದನು. ಅದ್ರ ಕಡೆಯಿಂದ ಹಾಗೆ ತೊಗೊಂಡ. ನಾನೇ ಸುಲಿಬೇಕಂತ ಹೇಳಿ ಹಾಗೆ ಬಾಯಿಲೇ ಸುಲ್ದು ಹಾರೊಡ್ದ. ಎರಡು ಟ್ಯಾಂಗ ಸುಲ್ದ. ಸೊ ಪೂಜೆ ಮಾಡೋ ಟೈಮ್ ಬಂತು. ಹಾಗಾಗಿ ಪೂಜೆ ಮಾಡೋ ಸಾಮಾನೆಲ್ಲ ತೆಗೆದು ಇಟ್ಲತ್ತಿರು ಸ್ವಾಮಿ. ಸೊ ಎಲ್ಲರಿಗೆ ಗಂಧ ಹಚ್ದರು. ನಮ್ಮ ತಂಗಿಗೆ, ನನ್ಗೆ, ನಮ್ಮ ಅಣ್ಣಗ ಎಲ್ಲರಿಗೆ ಗಂಧ ಹಚ್ದರು. ಹಚ್ಚೋದು ಪೇಟೆಗೆ ಪೂಜೆ ಮಾಡೋ ಸ್ಟಾರ್ಟ್ ಆಯಿತು. ಒಂದು ಪ್ರತಿ ಒಂದು ಎಲೆ ಮೇಲೂ ಜೈ ಶ್ರೀರಾಮ್ ಅಂತೇಳಿ ಬರ್ದಿಂದದ. ಆ ಅದು ಎಲೆಗಳು ಅವರೇ ಮಾಡ್ಕೊಂಡು ಬಂದಿರು ಸ್ವಾಮಿಯವರೇ. ಸೊ ಈ ಥರ ಆಯ್ತು ನೋಡ್ರಿ ನಮ್ಮ ಪೂಜೆ.
ಶರಣಂ ಪ್ರಪದ್ಯಾಮಿ. ಶ್ರೀ ವೀರಾಂಜನೇಯ ನಮಃ. ನಾನಾವಿಧ ಬಿಲ್ವಪತ್ರಂ ಸಮರ್ಪಯಾಮಿ. ಧೂಪದೀಪಂ.
ಜೈ ಶ್ರೀರಾಮ್, ಹರ ಹರ ಮಹಾದೇವ್ ಎಲ್ಲ ನಮ್ಮೂರಿಗೆ. ಸುಮ್ಮ ಎಲ್ಲ ಪೂಜೆ ಗೀಜೆ ಮಾಡಿದೆವು. ಬಜರಂಗ ಬಲಿಗೆ ಹೋಗಿ ಹನುಮಾನ್ ದೇವ್ರ ಗುಡಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದೆವು. ಮತ್ತು ನಮ್ಮ ಅಣ್ಣ ಅಂತಂದ ಪೂಜೆ ಮಾಡ್ಕೊಂಡು ಹಂಗೆ ಮನ್ಯಾಗ ಜರ ನಾಷ್ಟ ಗೀಷ್ಟ ಊಟ ಗೀಟ ಮಾಡ್ಕೊಂಡು ಬಂದು, ನಮ್ಮ ಅಣ್ಣ ಫೋನ್ ಮಾಡಿ ಹೊಲ್ಕೆ ಹೋಗಿ ಜರ ಗೋಧಿಗೆ ನೀರು ಹೂಡು ಅಂತೇಳಿ. ಗೋಧಿ ನೀರು ಹೂಳಕ್ಕೆ ಅಂತೇಳಿ ಬಂದ. ಬರಸ್ತಕ ಬೇರೆ ಕರೆಂಟ್ ಚಾಲು ಮಾಡಿರು. ಅಂದ್ರೆ ನಾಲ್ಕು ಮಂದ್ಯಾಗ ಅವ ಬಾಯಿ, ನಾಲ್ಕು ಮಂದ್ಯಾಗ ಅದು ಬರಸ್ತಕ ಬೇರೆ ಚಾಲು ಮಾಡಿರು. ಹಂಗಾಗಿ ಇದು ನಮ್ಮ ಗೋಧಿ. ಇದಕ್ಕೆ ನೀರು ಹೊಡೋದಿತ್ತು ಇವತ್ತು. ಬಟ್ ಇವತ್ತು ನೀರು ಹೊಡೋದಾಗಿಲ್ಲ, ನಾಳೆ ದಿನ ಬಂದು ಹೊಡ್ಬೇಕು. ಹ್ಯಾಂಗದ ನೋಡ್ರಿ ಗೋಧಿ. ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಎಣ್ಣೆ ಕಲಸಿಂದದ ಇದು ಟರ್ಬೂಜ್ ಫಿಲ್ಟ್ರ್ ನೋಡ್ರಪ್ಪ. ರೈತರದ್ದು ಹೆಂಗಿರ್ತಾವ ಹೊಲದಾಗ. ಸೊ ರೈತರದೆಲ್ಲ ಹಿಂಗಿರ್ತಾವ ನೋಡ್ರಿ. ಇವು ಟರ್ಬೂಜ್ ಹಚ್ಚಾರ, ನಮ್ಮ ಅಣ್ಣದೇರ್ ಹಚ್ಚಾರ ಟರ್ಬೂಜು. ನಾ ಜಾಸ್ತಿ ಹೊಲಕ್ಕೆ ಬರೋದೇ ಬಿಟ್ಕೊಟ್ಟಿದ್ದೆ ಇತ್ತೀಚೆಗೆ. ಅವಾಗವಾಗ ಬರ್ತಾ, ಪೈಲೆ ಕಂಟಿನ್ಯೂ ಹೊಲದಾಗೆ ಇರ್ತಿದ್ದೆ. ಈಗ ಇತ್ತೀಚೆಗೆ ಹೊಲಕ್ಕೆ ಬರೋದೇ ಬಿಟ್ಕೊಟ್ಟಿದೆ. ಅವಾಗವಾಗ ಬರ್ತೇವೆ ಸುಮ್ಮ. ಇದು ಟರ್ಬೂಜ್ ಹೊಲ್ದಾಗಿಂದು. ಇನ್ನು ಈಗೀಗ ಅಗಿ ಹಚ್ಚಾರ, ಇನ್ನ ಬೆಳೆಯತ್ತವ.
ನೀರು ನೋಡ್ರಿ ಹೆಂಗವ, ಫುಲ್ಲು ಘಾಸ್ಲೆಟ್. ಬಿಸಿಲು ಒಳಗೆ ಏಕ್ ನಂಬರ್ ಅದ ಒಳಗೆ. ಬೋಲ್ಡೇಜರ್ ಪೂರ ಹಾದಿ ಮಾಡಿಟ್ಟದ, ಪೂರ ಪೂರ ಮ್ಯಾಗ್ಯಾವ ನೀರು. ಎಲ್ಲ ಬಾವಿಗಳದಾಗ ನೀರು ಕಮ್ಮವ ಈಗ. ಪ್ರತಿ ವರ್ಷಕ್ಕೆ ಭೀ ಹಂಗಿರ್ತಿತ್ತು ಈ ಬಾವಿದಾಗ. ಎಲ್ಲ ಬಾವಿದಾಗ ಭೀ ನೀರು ಇರ್ತೀವಿ, ಈ ಬಾವಿದಾಗ ನೀರು ಇರ್ತಿದ್ದಿಲ್ಲ, ಹಂಗಿರ್ತಿತ್ತು. ಈ ಸರ್ತಿ ಎಲ್ಲ ಬಾವಿಗಳ್ದಾಗ ನೀರು ಕಮ್ಮಿ ಆಗ್ಯಾವ, ಈ ಬಾವಿದಾಗ ಇನ್ನ ನೀರು ಹರಿಲತ್ತ ಹಿಂಗೆ. ಮತ್ತು ಒಂದು ಬಿಟ್ಟು ಎರಡೆರಡು ಮೋಟ್ರ್ ಅವ, ಎರಡು ಮೋಟ್ರ್ ಚಾಲು ದಿನ. ಮತ್ತು ಬಿಸಿಲು ಒಳಗೆ ಏಕ್ ನಂಬರ್ ಅದ ನೋಡ್ರಿ ಬಾವಿ. ಬಟ್ ಇಷ್ಟೇ ಸೇಡಿ ಇದ್ದ, ಅದಕ್ಕೆ ಏರ್ಲಕ್ ಬರ್ಲಕ್ ಸಿಡಿ ಇಲ್ಲ. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ ಓ ಯಪ್ಪೋ, ಏ ಹುಲಿ ಯಾಕೋ ನಾ ನೀರು ಕುನಡಲ್ ಹೊಂಟಿ ನೀರು ನೋಡಿ ಅಪ್ಪ ಯಪ್ಪ. ಏ ಗಪ್ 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 ಗಪ್ಪು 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 ಬಾ ಬಾ ಗಪ್ಪು ಅಲೆ ಗಪ್ಪು ಅಲೆ ಗಪ್ಪು ಅಲೆ ಗಪ್ಪು. ನೀರು ಬಂದವ್ರಿ. ಸೆ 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 ಛೆ, ನಾ ಬಂದಂತೆ ಗುಣ ಆಯ್ತು, ಬರಲಿಲ್ಲ ಅಂದ್ರೆ ಹೆಂಗ ಇದು ನೋಡ್ರಿ. ಪೂರಾ ನೀರು ತುಂಬ ಹೋಗ್ಯಾವ ಪೂರಾ. ನಮ್ಮದು ಬಸವಣ್ಣವ್ರ ಕಾಲಾಗೆಲ್ಲ ಹೋಗ್ಯಾವ. ಏನು ಮಾಡ್ಬೇಕಪ್ಪ ಅದಕ್ಕೆ? ತಲೆ ನಡೆಯಲ್ದ ನಂದು. ಮೋಟ್ರ್ ಬಂದ್ ಮಾಡ್ಯಾಕಮ್. ಇದೆ ನಮಗೆ ಪೈಲ್ನೇ ಗೊತ್ತಾಗಲ್ಲ. ಆಚೆ ಕಡೆಯಿಂದ ಅದ ನೋಡ್ರಿ, ಎರಡೆರಡು ಮೋಟ್ರ್ ಅದ ಅವನು. ಹಾಂ ಹಾಂ ಈಗೈತೆ ಅದು. ಏಕ್ಸ ಒತ್ಲತ್ತಿದ ಆಗಲ್ದೆ. ಸೊ ಪೈಲೇನೆ ನೀರಿಲ್ಲ ಬಾಯ್ದಾಗ, ಈಗ ಪೂರ ಇಳ್ದವ. ಅದು ಸುಲಚನ ಚಾಯ್ ಮೆತ್ತಿಂದದ, ಅದು ಪೂರನೇ ಕಿತ್ತಿ ಹೋಗ್ಯದ ಒಳಗಿಂದೆ. ಅದು ಪೂರಾ ಬಿಚ್ಚಬೇಕಾಯ್ತದ, ಪೂರಾ ಸುಲೇಶನ ಹಚ್ಚಿ ಕಿತ್ಬೇಕಾಗ್ತದ ಮೆತ್ ಅವಾಗ ಜೋಡಿಸ್ಬೇಕಾಯ್ತದ. ಸುಲೇಚನ ಇಲ್ಲಿ ಈಗ ಅದು ನನಗೆ ಭೀ ಗೊತ್ತಿಲ್ಲ. ನಾ ಬಂದಿದ ಒಳ್ಳೆ ಟೈಮು. ಕಿತ್ಕೊಂಡು ಹೋಗ್ಯದು ಕರೆಂಟ್ ಚಾಲು ಮಾಡಿರಿ ಕಬ್ಬಿಗೆ, ಅದು ಕಿತ್ಕೊಂಡು ಹೋಗ್ಯದ ಪೂರಾ ಇಲ್ಲೇ ಹರ್ಲಿತ್ತದ ಪೂರಾ. ನಮ್ಮ ದನಗಳ ಕಾಲಾಗ ನಮ್ಮ ಕುದ್ರಿ ಕುದ್ರಿ ಅಲ್ಲದ ಪೂರಾ ಹಿಂಗೆ ನೀರ ನೀರು ನಿಂತೈತಿ ಇಲ್ಲಿ. ನಾಯಿ ನಮ್ಮ ನಾಯಿ ಸುದೇಕೆಲ್ಲ ತೊಳ್ದೋಗ್ಯದ. ಹ್ಯಾ ಮಾಡ್ತೀರಿ? ಅದು ಪೂರಾ ಒಣಗೋದು, ಪೂರಾ ಅದು ಕರೆಂಟ್ ಹೋಗೋದು. ಸುಲೇಶನ್ ಆತ್ ಬೇಕಿಕ್ಕೇನು ಸುಲೇಶನ್ ಅಂತಾರೆ, ಅದು ತಂದು ಮೆತ್ತಿ ಕರೆಂಟ್ ಚಾಲು ಮಾಡ್ಬೇಕಾಯ್ತದ ಈಗ. ಈ ಬ್ಲಾಗ್ ಎಂಡ್ ಮಾಡ್ಬೇಕಲ್ಲದ, ಬಟ್ ನಾವು ಹೊಸ ಹೊಸದೆಲ್ಲ ಚಾಲೆಂಜಿಂಗ್ ವಿಡಿಯೋ ಮಾಡ್ಬೇಕಲ್ಲದ, ಡೈಲಿ ಯೂಟ್ಯೂಬ್ದಾಗ ಅಪ್ಡೇಟ್ ಹಾಕೋತಿರ್ಬೇಕಲ್ಲದ, ಡೈಲಿ ವಿಡಿಯೋ ಎರಡು ದಿನಕ್ಕೆ ಒಂದು ಸತಿ ಯೂಟ್ಯೂಬ್ದಾಗ ವಿಡಿಯೋ ಬಿಡ್ಬೇಕಂತಲ್ಲದ, ಬಟ್ ಆಗಲ್ದು. ಸೊ ಒಂದಿಲ್ಲ ಒಂದು ಒಂದು ಪ್ರಾಬ್ಲಮ್ ಸಾಲ್ವ್ ಆಗ್ಲಕ್ಕ ಇನ್ನೊಂದು ಪ್ರಾಬ್ಲಮ್ ನಾ ಇದ್ದ ಅಂತೇಳಿ ಹೊಂಟವ ಪ್ರಾಬ್ಲಮ್, ಅಂಥ ಪ್ರಾಬ್ಲಮ್ ಹೊಂಟವ. ಒಂದು ಇದು ನಮ್ಮ ಮಿಡಲ್ ಕ್ಲಾಸ್ ಹುಡುಗರು ಜೀವನ್ದಾಗ ಬರೀ ಹಿಂಗೆ ಇರ್ತದೆ. ಒಂದು ಪ್ರಾಬ್ಲಮ್ ಸಾಲ್ವ್ ಆಗಸ್ತನ ಇನ್ನೊಂದು ಪ್ರಾಬ್ಲಮ್ ಕಾಯ್ಕೋತೇ ಇರ್ತದೆ. ನಾ ಇದ್ದ ಬಾ, ನಾ ನಿನ್ನ ಸಲಕ್ ಇದ್ದ ಬಾ ಅನ್ಕೋತ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲ್ದು, ಯೂಟ್ಯೂಬ್ದಾಗ ಆ್ಯಕ್ಟಿವ್ ಆಗಿರ್ಲಕ್ಕಾಗಲ್ದು. ನನಗೆ ಬೇಕಾಗ್ಯದ ಯೂಟ್ಯೂಬ್ದಾಗ ಸಪೋರ್ಟ್ ನಿಮ್ಮದು. ನನಗೆ ಇನ್ಸ್ಟಾಗ್ರಾಮ್ದಾಗ ಎಷ್ಟು ಸಪೋರ್ಟ್ ಮಾಡ್ತಿರಲ್ಲ, ಅದೇ ಸಪೋರ್ಟು ಯೂಟ್ಯೂಬ್ದಾಗೂ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನನಗೆ ಭಾಳ ಹೆಲ್ಪ್ ಆಗ್ತದೆ. ಸೊ ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ಬೇಕಂತ ಅಲ್ಲದ. ಸೊ ನೋಡರ್ರಿ, ಡೈಲಿ ಅಪ್ಡೇಟ್ ಕೊಡೋದಾರ ಅಂತೇಳಿ ಎರಡು ದಿನಕ್ಕೆ ಒಂದು ಸತಿ ವಿಡಿಯೋ ಅಪ್ಲೋಡ್ ಮಾಡೋರು ಅಂತೇಳಿ ಅಲ್ಲದ್ದೆ.